Hi everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ. ಇವತ್ತು ಬಂದುಬಿಟ್ಟು ನನ್ನ ಚಾನಲಲ್ಲಿ ಏನೆಲ್ಲ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ ಅದನ್ನೆಲ್ಲ ಒಂದೊಂದೇ ಹೇಳ್ತಾ ಬರ್ತೀನಿ, ಬನ್ನಿ ನೋಡೋಣ.
ನೋಡಿ, ಇಲ್ಲಿ ನನ್ನ ಚಾನಲನ್ನು ಓಪನ್ ಮಾಡಿದ್ದೀನಿ. ನನ್ನ ಚಾನಲಲ್ಲಿ ಏನೆಲ್ಲ ವೀಡಿಯೋಸ್ ಇದೆ ಎಲ್ಲ ನಿಮಗೆ ತೋರಿಸ್ತೀನಿ. ನನ್ನ ಚಾನಲಲ್ಲಿ ಶಾರ್ಟ್ ವೀಡಿಯೋಸ್ ಮತ್ತು long videos, kitchen tips, beauty tips, reused ideas ಮತ್ತು ಫುಡ್ ಐಟಮ್ಸು ಮತ್ತು ಈ ರೀತಿ ಎಲ್ಲ ಥರದ ವೀಡಿಯೋಸು ನನ್ನ ಚಾನಲಲ್ಲಿದೆ. ನೋಡಿ, ಒಂದೊಂದು ವೀಡಿಯೋನೇ ತೋರಿಸ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋದಲ್ಲಿ ಒಂದಾದರೂ ಇಷ್ಟ ಆಗಿ ಒಂದಾದರೂ ನಿಮಗೆ ಯೂಸ್ ಆಗುತ್ತೆ ಅಂದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ನನ್ನ ವೀಡಿಯೋಸ್ ಇದೆ. ರಿಯೂಸ್ಡ್ ಐಡಿಯಾಸು, ಬ್ಯೂಟಿ ಟಿಪ್ಸು, ಮಕ್ಕಳಿಗೆ ಸಂಬಂಧಪಟ್ಟಂಥ ವೀಡಿಯೋಸು ಮತ್ತು ನೋಡಿ ಇಲ್ಲಿ ಇನ್ನೂ ಹಲವಾರು ವೀಡಿಯೋಸು ನನ್ನ ಚಾನಲಲ್ಲಿದೆ. ಮಹಿಳೆಯರಿಗೆ ಮತ್ತು ಕಾಲೇಜಿಗೆ ಹೋಗುವಂಥ ಹುಡುಗಿಯರಿಗೆ, ಚಿಕ್ಕ ಮಕ್ಕಳಿಗೆ ಉಪಯೋಗ ಪಡುವಂಥ ಎಲ್ಲ ವೀಡಿಯೋಸ್ ಇದೆ. ಫೇಶಿಯಲ್ಸು ಮತ್ತು ಪೆಡಿಕ್ಯೂರ್, ಮೆನಿಕ್ಯೂರ್, ಈ ರೀತಿ ಎಲ್ಲ ಥರದ ವೀಡಿಯೋಸು ನನ್ನ ಚಾನಲಲ್ಲಿ ನಾನು ವೀಡಿಯೋಸನ್ನು ಅಪ್ಲೋಡ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ಶಾರ್ಟ್ ವೀಡಿಯೋಸ್. ಶಾರ್ಟ್ ವೀಡಿಯೋಸಲ್ಲಿ ಕೆಲವೊಂದು ಟಿಪ್ಸು ಮತ್ತು ಬ್ಯೂಟಿ ಟಿಪ್ಸು ಮತ್ತು ಕಿಚನ್ ಟಿಪ್ಸು, ಈ ರೀತಿ ನನ್ನ ಲೈಫಲ್ಲಿ ಆಗಿರುವಂತಹ ಕೆಲವೊಂದು ವೀಡಿಯೋಸು ಮತ್ತು ನನ್ನ ಮಕ್ಕಳ ವೀಡಿಯೋಸು ಮತ್ತು ಹೇರ್ ಸ್ಟೈಲ್ಸು, ಈ ರೀತಿ ಎಲ್ಲ ಥರದ ವೀಡಿಯೋಸನ್ನು ಸಹ ನಾನು ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿ.
ನೋಡಿದ್ರಲ್ಲ, ಇವು ನನ್ನ ವೀಡಿಯೋಸು. ನನ್ನ ಚಾನಲಲ್ಲಿ ಏನೆಲ್ಲ ವೀಡಿಯೋಸ್ ಇದೆ ಅಂತ ನೀವು ನೋಡಿದ್ದೀರಲ್ಲ. ನಿಮಗೆ ಆ ವೀಡಿಯೋಸಲ್ಲಿ ಒಂದಾದರೂ ನಿಮಗೆ ಯೂಸ್ ಆಗುತ್ತೆ ಅಂತ ನಿಮ್ಗೆ ಅನಿಸಿದ್ದಲ್ಲಿ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂಥ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮ್ಲಿ ಮೆಂಬರ್ಸ್ಗೂ ನನ್ನ ವೀಡಿಯೋಸನ್ನು ಲಿಂಕ್ ಕಳಿಸಿ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ತುಂಬ ವ್ಯಾಲ್ಯೂಬಲ್, ತುಂಬ ಮುಖ್ಯ ನನಗೆ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚಿನ ವೀಡಿಯೋಸು ಶೇರ್ ಮಾಡ್ತಾಯಿರ್ತೀನಿ ಹಾಗೂ ನನಗೆ ಒಂದು ಪ್ರೋತ್ಸಾಹ ನೀಡ್ದಂಗಿರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಹೆಲ್ಪ್ ಮಾಡಿ. ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಸಿ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ. ಆ್ಯಂಡ್ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನು ನನ್ನ ವೀಡಿಯೋಸ್ ಏನೆಲ್ಲ ಇಡ್ತೀನಿ ಅಂತ ನೀವು ಮುಂದೆ ನೋಡ್ತಾ ಇರಿ. ಹಾಗೂ ಇವು ನನ್ನ ವೀಡಿಯೋಸು. ಆ್ಯಂಡ್ ಮುಂದೆ ನಾನು ಕೆಲವೊಂದು ಟಿಪ್ಸನ್ನು ಶೇರ್ ಮಾಡಿದ್ದೀನಿ, ಅದು ಸಹ ನೀವು ನೋಡಿ. ಈ ಟಿಪ್ಸ್ ಕೂಡ ನಿಮಗೆ ಇಷ್ಟ ಆಗುತ್ತೆ, ಯೂಸ್ ಆಗುತ್ತೆ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗ ಆ ಟಿಪ್ಸ್ ಎಲ್ಲ ಏನು ಅಂತ ನೋಡೋಣ ಬನ್ನಿ.
ಟಿಪ್ ನಂಬರ್ 1, ಈಗ ನಾನು ಶರ್ಟ್ ಮತ್ತು ಪ್ಯಾಂಟು ಫೋಲ್ಡಿಂಗ್ ಅನ್ನೋದು ತೋರಿಸ್ತೀನಿ. ಇದು ಬಂದುಬಿಟ್ಟು ಒಂದೇ ಸೆಟ್ ಆಗಿರೋದ್ರಿಂದ ನಮಗೆ ಬೇಗ ಸಿಗಬೇಕು ಅಂತ ನಾನು ಈ ರೀತಿ ಫೋಲ್ಡಿಂಗನ್ನು ಮಾಡ್ತಿದ್ದೀನಿ. ಇದೇ ರೀತಿ ನೀವು ಟೀ ಶರ್ಟ್ ಆಗಿರ್ಬೋದು, ಜೀನ್ಸ್ ಪ್ಯಾಂಟ್ ಆಗಿರ್ಬೋದು, ಶರ್ಟು, ನೈಟ್ ಪ್ಯಾಂಟ್ಸ್, ಈ ರೀತಿ ಎಲ್ಲ ಒಂದೇ ಥರದ ಸೆಟ್ ಅನ್ನೋದು ಇರುತ್ತಲ್ಲ, ನಮಗಾದರೆ ಒಂದು ಟಾಪು, ಪ್ಯಾಂಟು, ವೇಲ್ ಈ ರೀತಿ ಸೆಟ್ ಇರುತ್ತಲ್ಲ, ಅದೇ ರೀತಿ ಚಿಕ್ಕ ಮಕ್ಕಳು ಕೂಡ ಟೀ ಶರ್ಟು, ಪ್ಯಾಂಟು ಒಂದೇ ಸೆಟ್ ಇರುತ್ತೆ. ಅದನ್ನು ನಾವು ಎಲ್ಲಾದರೂ ಅಲ್ಲಿಗೆ ಬಿಟ್ಟರೆ ನಮಗೆ ಬೇಕು ಅಂದಾಗ ಬೇಗ ಸಿಗೋದಿಲ್ಲ. ಪ್ಯಾಂಟ್ ಸಿಕ್ಕಿದ್ರೆ ಟೀ ಶರ್ಟ್ ಸಿಗೋಲ್ಲ, ಟೀ ಶರ್ಟ್ ಸಿಕ್ಕಿದ್ರೆ ಪ್ಯಾಂಟ್ ಸಿಗೋದಿಲ್ಲ, ಈ ರೀತಿ ಆಗ್ತಾ ಇರುತ್ತೆ. ಆ ರೀತಿ ಆಗದಿರ ನಮಗೆ ಟೈಮ್ಗೆ ಉಳ್ಕೊಂಡಿರೋ, ಟೈಮ್ ವೇಸ್ಟ್ ಮಾಡ್ದಿರ ಬೇಗ ನಮಗೆ ಸಿಗಬೇಕು ಅದ್ರ ಸೆಟ್ ಅಂದಾಗ ಈ ರೀತಿ ಟ್ರೈ ಮಾಡಿ. ಈ ರೀತಿ ನೋಡಿ, ಕೆಳಗಡೆಯಿಂದ ಈ ರೀತಿ ಕ್ಲೀನಾಗಿ ಫೋಲ್ಡಿಂಗ್ ಮಾಡಿಬಿಟ್ಟು ಈ ರೀತಿ ಮೇಲೆ ಇರೋವಂಥ ಭಾಗವನ್ನು ಈ ರೀತಿ ಒಳಗಡೆಗೆ ಸೇರಿಸ್ಬೇಕು. ಈ ರೀತಿ ಸೇರಿಸೋದ್ರಿಂದ ನಮಗೆ ಒಂದು ಪಾಕೆಟ್ ಥರ ಸೆಟ್ ಆಗುತ್ತೆ. ಕೆಳಗಡೆ ಬಿದ್ದೋಗಿದ್ರು ಕೂಡ ಅದು ಫೋಲ್ಡಿಂಗ್ ಅನ್ನೋದು ಬೇಗ ಹೋಗೋದಿಲ್ಲ, ಮತ್ತು ಅದ್ರ ಸೆಟ್ಟು ಕೂಡ ನಮಗೆ ಬೇಗ ಸಿಗುತ್ತೆ. ಮತ್ತು ನಮಗೆ ಕಬೋರ್ಡಲ್ಲಿ ಸ್ಪೇಸ್ ಅನ್ನೋದು ಕೂಡ ತುಂಬ ಕಡಿಮೆ ಆಗುತ್ತೆ. ಈ ರೀತಿ ಟ್ರೈ ಮಾಡಿ. ಈಗ ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ. ಟಿಪ್ ನಂಬರ್ 2, ನಾವು ವಾಷಿಂಗ್ ಮಿಷಿನಲ್ಲಿ ಈ ರೀತಿ ಬಟ್ಟೆಗಳನ್ನು ಹಾಕುವಂಥ ಟೈಮಲ್ಲಿ ಲಿಕ್ವಿಡ್ ಹಾಕ್ತಾ ಇರ್ತೀವಿ. ಲಿಕ್ವಿಡ್ ಬದಲಾಗಿ ಪೌಡರ್ಸನ್ನು ಹಾಕ್ತಾ ಇರ್ತೀವಿ. ಟೈಡ್, ರಿನ್ ಈ ರೀತಿ ಪೌಡರನ್ನು ಹಾಕ್ತಾ ಇರ್ತೀವಿ. ಈ ರೀತಿ ಹಾಕುವಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ಆ ಪೌಡರು ಹೋಗಿ ಆ ಬಟ್ಟೆಗಳಿಗೆಲ್ಲ ಸೇರ್ಕೊಂಡ್ಬಿಡುತ್ತೆ. ಮತ್ತು ಅದು ಬಟ್ಟೆಗಳಿಗನ್ನೋದು ಪೌಡರ್ ಹೋಗೋದೇ ಇಲ್ಲ, ಹಾಗೆ ಮೆತ್ಕೊಂಡಿರುತ್ತೆ. ನಮ್ಮ ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ವಾಷಿಂಗ್ ಮಿಷಿನಲ್ಲಿ ಪೌಡರ್ ಅನ್ನೋದು ಬಟ್ಟೆಗಳಿಗೆ ಹಾಗೆ ಮೆತ್ಕೊಳ್ಳುತ್ತೆ. ಆ ರೀತಿ ಮೆತ್ಕೊಳ್ದಿರ ಇರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ನೀವು ಎಷ್ಟು ಬೇಕೋ ಅಷ್ಟು ಪೌಡರನ್ನು ಈ ರೀತಿ ಒಂದು ಬೌಲಲ್ಲಿ ಹಾಕ್ಕೊಂಡು ಉಗುರು ಬೆಚ್ಚಗಿರುವಂತಹ ಬಿಸಿ ನೀರನ್ನು ತಗೊಂಡು ಸ್ವಲ್ಪ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಲಿಕ್ವಿಡ್ ಥರ ನಾವು ಈ ಪೌಡರನ್ನು ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡ ನಂತರ ನಾವು ವಾಷಿಂಗ್ ಮಿಷಿನ್ ಬಟ್ಟೆಯಲ್ಲಿ ಈ ಲಿಕ್ವಿಡ್ ಪೌಡರನ್ನು ನಾವು ಹಾಕ್ಕೊಳ್ಳೋದ್ರಿಂದ ನಮಗೆ ಆ ಬಟ್ಟೆಗಳಿಗೆ ಆ ಪೌಡರ್ ಅನ್ನೋದು ಮೆತ್ಕೊಳ್ಳೋದಿಲ್ಲ, ಮತ್ತು ಬಟ್ಟೆಗಳು ಕೂಡ ತುಂಬ ನೀಟಾಗಿ ಕ್ಲೀನಾಗಿ ಇರುತ್ತೆ. ಈ ರೀತಿ ಯಾವತ್ತಾದರೂ ಲಿಕ್ವಿಡ್ ಇಲ್ಲ ಪೌಡರ್ ಹಾಕಬೇಕು ಅಂದಾಗ ಈ ರೀತಿ ಲಿಕ್ವಿಡ್ ಥರ ಮಾಡಿಕೊಂಡು ನಾವು ವಾಷಿಂಗ್ ಮಿಷಿನ್ ಬಟ್ಟೆಯಲ್ಲಿ ಹಾಕ್ಕೋಬೇಕು. ಈ ರೀತಿ ಹಾಕಿದ್ರೆ ನಾವು ಬಟ್ಟೆಗಳು ತುಂಬ ಕ್ಲೀನಾಗಿ ಇರುತ್ತೆ, ಒಂಚೂರು ಕೂಡ ಪೌಡರ್ ಅನ್ನೋದು ಮೆತ್ಕೊಳ್ಳೋದಿಲ್ಲ. ನೋಡಿ, ಈ ರೀತಿ ನಾನು ಲಿಕ್ವಿಡ್ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಲಿಕ್ವಿಡ್ ಥರ ಮಿಕ್ಸ್ ಮಾಡ್ಕೊಳ್ಳೋಂಥ ಪೌಡರನ್ನು ನಾನಿಲ್ಲಿ ವಾಷಿಂಗ್ ಮಿಷಿನಲ್ಲಿ ಹಾಕ್ತಾಯಿದ್ದೀನಿ ಬಟ್ಟೆಗಳಿಗೆ. ನೋಡಿ, ಈ ರೀತಿ ಹಾಕಿಬಿಟ್ಟು ನಾವು ಮಿಷಿನನ್ನು ಸ್ಟಾರ್ಟ್ ಮಾಡಬೇಕು. ಈ ರೀತಿ ಮಾಡಿದ್ಮೇಲೆ ನಮಗೆ ಬಟ್ಟೆಗಳಿಗೆ ಪೌಡರು ಒಂಚೂರು ಕೂಡ ಮೆತ್ಕೊಳ್ಳೋದಿಲ್ಲ, ಕ್ಲೀನಾಗಿ ಇರುತ್ತೆ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಇದೆ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನು ನನ್ನ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಟಿಪ್ ನಂಬರ್ 3, ಈ ರೀತಿ ಮನೆಯಲ್ಲಿ ಸಾಕ್ಸ್ ಇರುತ್ತಲ್ಲ, ಚಿಕ್ಕ ಮಕ್ಕಳದಾಗಿರ್ಬೋದು, ನಾವು ಹಾಕಿರ್ಬೋದು, ಹಾಕ್ಕೊಳ್ತಾ ಇರ್ತೀವಿ ಸಾಕ್ಸು. ಈ ರೀತಿ ವಾಶ್ ಮಾಡಿದ ನಂತರ ಎಲ್ಲಂದರೆ ಅಲ್ಲಿ ಹಾಕಿರ್ತೀವಿ, ಮತ್ತು ನಮ್ಗೆ ಬೇಗ ಸಿಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಈ ರೀತಿ ಎರಡು ಒಂದು ಹತ್ರ ಸೇರಿಸ್ಬಿಟ್ಟು ಈ ರೀತಿ ಕೆಳಗಡೆಯಿಂದ ಮೇಲೆವರೆಗೂ ಈ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕು. ಆದಮೇಲೆ ಮತ್ತು ಮೇಲೆ ಇರುವಂಥ ಭಾಗವನ್ನು ಈ ರೀತಿ ಒಳಗಡೆಗೆ ಆ ಕೆಳಗಡೆ ಇರುವಂಥ ಭಾಗವನ್ನು ಸೇರಿಸಿ ಈ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕು. ನೋಡಿದ್ರಲ್ಲಿ ಎಷ್ಟು ನೀಟಾಗಿದೆ ಅಂತ. ಈ ರೀತಿ ನಾವು ಫೋಲ್ಡಿಂಗ್ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ಟೈಮ್ಗೆ ಬೇಗ ಸಿಗುತ್ತೆ, ಮತ್ತು ಹುಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಮತ್ತು ನಮಗೆ ಕಬೋರ್ಡಲ್ಲಿ ಸ್ಪೇಸ್ ಕೂಡ ಜಾಸ್ತಿ ಇರುತ್ತೆ, ಮತ್ತು ಈ ರೀತಿ ನೋಡೋದಕ್ಕೆ ಕೂಡ ತುಂಬ ಕ್ಲೀನಾಗಿ ನೀಟಾಗಿ ಇರುತ್ತೆ. ಈ ರೀತಿ ಫೋಲ್ಡಿಂಗ್ ಮಾಡಿ ಇಟ್ಕೊಳ್ಳಿ. ಪ್ಲೀಸ್ ನೀವು ನನ್ನ ಚಾನಲನ್ನು ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ 4, ಈ ರೀತಿ ತೊಗರಿಬೇಳೆ ಆಗಿರ್ಬೋದು, ರೈಸ್ ಐಟಮ್ ಆಗಿರ್ಬೋದು, ಸಾಂಬಾರು ಏನಾದರೂ ಮಾಡುವಂಥ ಟೈಮಲ್ಲಿ ಕುಕ್ಕರ್ ಮೇಲೆ ಈ ರೀತಿ ಚೆಲ್ಲೋಗ್ಬಿಟ್ಟು ವಿಸಿಲ್ಲು ಅದೆಲ್ಲ ತುಂಬಾ ಗಲೀಜಾಗುತ್ತೆ. ಈ ರೀತಿ ಆಗದಿರ ಇರಬೇಕಂದ್ರೆ ನಾವು ಈ ರೀತಿ ಸ್ವಲ್ಪ ಆಯಿಲನ್ನು ಹಾಕಬೇಕು. ಈ ರೀತಿ ಆಯಿಲನ್ನು ಹಾಕ್ಕೊಳ್ಳೋದ್ರಿಂದ ನಮಗೆ ಮೇಲೆ ಉಕ್ಕಿ ಬರೋದಿಲ್ಲ, ವಿಸಿಲ್ಲು ಈ ರೀತಿ ಕ್ಲೀನಾಗಿ ಇರುತ್ತೆ, ಕುಕ್ಕರ್ ಕೂಡ ಕ್ಲೀನಾಗಿರುತ್ತೆ. ನೋಡಿ ಈಗ ತೋರಿಸ್ತೀನಿ ನೋಡಿ ನಿಮಗೆ. ಈ ರೀತಿ ನಾನು ತೊಗರಿಬೇಳೆಯನ್ನು ಹಾಕಿ ಈ ರೀತಿ ಇಡ್ತಾಯಿದ್ದೀನಿ. ನೋಡಿ ಮೇಲೆ ಒಂಚೂರು ಕೂಡ ಗ್ಯಾಸ್ ಅನ್ನೋದು ಮೇಲೆ ಸಾಂಬಾರು ಅನ್ನೋದು ಉಕ್ಕಿ ಬರೋದಿಲ್ಲ, ತುಂಬ ನೀಟಾಗಿ ಕ್ಲೀನಾಗಿ ಇರುತ್ತೆ. ಸಾಂಬಾರು ಕೂಡ ಏನು ಚೆಲ್ಲೋದಿಲ್ಲ. ಅದೇ ರೀತಿ ರೈಸ್ ಕೂಡ ಮೇಲಕ್ಕೆ ಬರೋದಿಲ್ಲ. ಟ್ರೈ ಮಾಡಿ. ನಿಮ್ಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ 5, ಈಗ ನಾನು ನೈಟಿಯನ್ನು ಯಾವ ರೀತಿ ಫೋಲ್ಡಿಂಗ್ ಮಾಡೋದು ಅಂತ ತೋರಿಸ್ತೀನಿ. ನಾವು ನೈಟಿಯನ್ನು ಜಾಸ್ತಿ ಹಾಕ್ಕೊತಾ ಇರ್ತೀವಿ, ನೈಟಿ ಜಾಸ್ತಿ ತಗೊಂಡಿರ್ತೀವಿ. ಅದು ತುಂಬ ನೈಟೀಸ್ ಹಾಕೊಳ್ಳೋದ್ರಿಂದ ನಮಗೆ ಸ್ಪೇಸ್ ಅನ್ನೋದು ತುಂಬ ಕಡಿಮೆ ಆಗುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ಈ ರೀತಿ ನೋಡಿ, ಒಂದೇ ಭಾಗಕ್ಕೆ ಒಂದೇ ಸಮಾನ ನಾವು ಈ ರೀತಿ ಫೋಲ್ಡ್ ಮಾಡಬೇಕು. ಮತ್ತು ಈ ರೀತಿ ಒಂದು ಫೋಲ್ಡಿಂಗ್ ಮಾಡಬೇಕು. ಮತ್ತು ಮೇಲೆ ಇರುವಂಥ ಭಾಗವನ್ನು ಈ ರೀತಿ ಕ್ಲೀನಾಗಿ ಫೋಲ್ಡ್ ಮಾಡಬೇಕು. ಈ ರೀತಿ ಮಾಡಿಬಿಟ್ಟು ಕೆಳಗಡೆಯಿಂದ ಈ ರೀತಿ ಫೋಲ್ಡಿಂಗ್ ಮಾಡ್ಕೊತ ಬಂದು ಮೇಲೆ ಇರುವಂಥ ಭಾಗವನ್ನು ತಗೊಂಡು ಆ ಮೇಲೆ ಇರುವಂಥ ಭಾಗ ಇರುತ್ತಲ್ಲ ಅದ್ರ ಒಳಗಡೆ ಈ ರೀತಿ ಕೆಳಗಡೆಯಿಂದ ಫೋಲ್ಡ್ ಮಾಡಿರ್ತೀವಲ್ಲ ಅದನ್ನು ಈ ರೀತಿ ಸೇರಿಸ್ಬೇಕು. ಈ ರೀತಿ ಸೇರಿಸೋದ್ರಿಂದ ನಮಗೆ ನೈಟಿ ಅನ್ನೋದು ಕ್ಲೀನಾಗಿರುತ್ತೆ, ಮತ್ತು ನಮಗೆ ಒಂದು ಐರನ್ ಮಾಡಿರೋ ಇಟ್ಕೊಂಡಿರೋ ಅಂಥ ಕ್ಲೀನಾಗೆ ಕಾಣಿಸುತ್ತೆ, ಮತ್ತು ನಮಗೆ ಕಬೋರ್ಡಲ್ಲಿ ಸ್ಪೇಸ್ ತುಂಬ ಜಾಸ್ತಿ ಮಿಕ್ಕುತ್ತೆ. ಈ ರೀತಿ ಟ್ರೈ ಮಾಡಿ. ಏನಾದರೂ ಕೆಳಗಡೆ ಬಿದ್ದರೂ ಕೂಡ ಅದ್ರ ಫೋಲ್ಡಿಂಗ್ ಅನ್ನೋದು ಬೇಗ ಹೋಗೋದಿಲ್ಲ, ಮತ್ತು ನೀಟಾಗೆ ಇರುತ್ತೆ. ಕಬೋರ್ಡಲ್ಲಿ ನೋಡೋದಕ್ಕೆ ಕೂಡ ತುಂಬ ನೀಟಾಗಿ ಕಾಣಿಸುತ್ತೆ. ಪ್ಲೀಸ್ ನಿಮ್ಗೆ ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನಾನು ಮಾಡುವ ಅಂಥ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಟಿಪ್ ನಂಬರ್ 6, ಮನೆಯಲ್ಲಿ ಈ ರೀತಿ ಸ್ವಿಚ್ ಬೋರ್ಡ್ಸ್ ಇರುತ್ತೆ, ಇದಕ್ಕೆ ಪ್ಲಗ್ ಇರೋದಲ್ಲ, ಆ ಪ್ಲಗ್ಗೆ ಈ ರೀತಿ ಹೋಲ್ಸ್ ಅನ್ನೋದಿರುತ್ತೆ. ಆ ಹೋಲ್ಸ್ಗೆ ನಾವು ದೊಡ್ಡವರಾದರೆ ಹೋಲ್ಸಲ್ಲಿ ಕೈ ಇಡಬಾರ್ದು ಅಂತ ಗೊತ್ತಿರುತ್ತೆ, ಆದರೆ ಚಿಕ್ಕ ಮಕ್ಕಳಿಗೆ ಗೊತ್ತಿರಲ್ವಲ್ಲ, ಹೋಲ್ಸಲ್ಲಿ ಕೈ ಇಡೋದು, ಈ ರೀತಿ ಆಟ ಆಡ್ಕೊಳ್ಳೋದು, ಈ ರೀತಿ ಮಾಡ್ತಾ ಇರ್ತಾರೆ. ಆ ರೀತಿ ಮಾಡೋದ್ರಿಂದ ಅದು ಮಕ್ಕಳಿಗೆ ಶಾಕ್ ಹೊಡೆಯೋ ಚಾನ್ಸಸ್ ಇರುತ್ತೆ. ಆ ರೀತಿ ಆಗದಿರೇ ಇರಬೇಕಂದ್ರೆ ಮನೆಯಲ್ಲಿ ನಾವು ಇಟ್ಕೊಳ್ಳೋ ಅಂಥ ಸ್ಟಿಕ್ಕರ್ಸ್ ಇರುತ್ತಲ್ಲ, ದೊಡ್ಡವ್ರು ಇಟ್ಕೊತಾ ಇರ್ತಾರಲ್ಲ ಈ ರೀತಿ ದೊಡ್ಡ ಸ್ಟಿಕ್ಕರ್ಸು, ಆ ಸ್ಟಿಕ್ಕರ್ಸನ್ನು ಈ ರೀತಿ ಆ ಹೋಲ್ಸ್ಗೆ ಈ ರೀತಿ ಆ ಸ್ಟಿಕ್ಕರ್ಸನ್ನು ಇಡಬೇಕು. ಈ ರೀತಿ ಇಡೋದ್ರಿಂದ ಮಕ್ಕಳು ಅದ್ರ ಒಳಗಡೆ ಕೈ ಅನ್ನೋದು ಇಡೋದಿಲ್ಲ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಏನಾದರೂ ಸೆಲ್ಲೋ ಟೇಪ್ ಇದ್ದರೆ ಆ ಸೆಲ್ಲೋ ಟೇಪ್ ಸಹ ನೀವು ಹಾಕ್ಕೋಬೋದು. ಇಲ್ಲ ಅಂದರೆ ಈ ರೀತಿ ಮನೆಯಲ್ಲಿ ಸಿಂಪಲಾಗಿ ಸ್ಟಿಕ್ಕರ್ಸನ್ನು ಹಾಕಿ ಈ ರೀತಿ ಪ್ಲಗ್ ಆ ಹೋಲ್ಸ್ ಇರುತ್ತಲ್ಲ, ಆ ಹೋಲ್ಸ್ನ ಈ ರೀತಿ ಬ್ಲಾಕ್ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ತುಂಬಾ ಸೇಫಾಗಿರುತ್ತೆ ಮನೆಯಲ್ಲಿ ಮಕ್ಕಳಿಂದ. ಈ ರೀತಿ ಯಾವತ್ತಾದರೂ ಈ ರೀತಿ ಪ್ಲಗ್ಗೆ ಈ ರೀತಿ ಹೋಲ್ಸ್ ಖಾಲಿ ಇದೆ ಅಂದಾಗ ಈ ರೀತಿ ಸ್ಟಿಕ್ಕರ್ಸು ಇಲ್ಲ ಸೆಲ್ಲೋ ಟೇಪು ಅಂಟ್ಸಾಕಿ ಈ ರೀತಿ ಮಾಡ್ಕೊಳ್ಳಿ. ನಿಮ್ಗೆ ಬೇಕು ಅಂದಾಗ ಆ ಸ್ಟಿಕ್ಕರ್ಸನ್ನು ತೆಗೆದುಬಿಟ್ರೆ ಸಾಕು. ನಿಮ್ಗೆ ಬೇಡ ಅಂದಾಗ ಈ ರೀತಿ ಸ್ಟಿಕ್ಕರ್ಸು ಇಲ್ಲ ಸೆಲ್ಲೋ ಟೇಪು ಈ ರೀತಿ ಮೆತ್ತಿಸ್ಬೇಕು. ಇದು ಮನೆಯಲ್ಲಿ ಚಿಕ್ಕ ಮಕ್ಕಳಿರುವಂಥವ್ರಿಗೆ ತುಂಬಾ ಮುಖ್ಯವಾಗಿರುವಂತಹ tips. Next tip, tip number 7. ಮನೆಯಲ್ಲಿ ಈ ರೀತಿ ಅಕ್ಕಿಯನ್ನು ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಅದರಲ್ಲಿ ಹುಳ ಅನ್ನೋದು ಬೀಳ್ತಾನೆ ಇರುತ್ತೆ. ಆ ರೀತಿ ಬೀಳ್ದಿರ ಕ್ಲೀನಾಗಿ ಇರಬೇಕು, ನೀಟಾಗಿ ಅಂದರೆ ಈ ರೀತಿ ಟ್ರೈ ಮಾಡಿ. ಮನೆಯಲ್ಲಿ ಟಿಶ್ಯೂ ಪೇಪರ್ ಇಲ್ಲಾಂದರೆ ಒಂದು ನ್ಯೂಸ್ ಪೇಪರನ್ನು ತಗೊಳ್ಳಿ. ನಾನು ಈ ವಿಡಿಯೋದಲ್ಲಿ ತೋರಿಸೋ ರೀತಿ ನೀವು ಸಹ ಮಾಡಿ. ಈ ರೀತಿ ಮಾಡೋದ್ರಿಂದ ನಮಗೆ ಒಂದು ಹುಳ ಕೂಡ ಮನೆಯಲ್ಲಿ ಅಕ್ಕಿ ಒಳಗಡೆ ಬರೋದಿಲ್ಲ. ಇಲ್ಲಿ ನಾನು ಒಂದು ನ್ಯೂಸ್ ಪೇಪರನ್ನು ತಗೊಂಡಿದ್ದೀನಿ. ನೀವು ಬೇಕಾದರೆ ಟಿಶ್ಯೂ ಪೇಪರ್ ಇಲ್ಲಾಂದರೆ ಒಂದು ಕ್ಲಾತು, ನ್ಯೂಸ್ ಪೇಪರು ಯಾವುದೋ ಆದರೂ ಪರವಾಗಿಲ್ಲ, ಯಾವುದೋ ಒಂದು ತಗೊಂಡು ಈ ರೀತಿ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಒಣಮೆಣಸಿನಕಾಯಿಯನ್ನು ಹಾಕ್ಕೊಂಡು ಇಟ್ಕೊಳ್ಳಿ. ಈ ರೀತಿ ಇಟ್ಕೊಳ್ಳೋದ್ರಿಂದ ನಮಗೆ ಒಂದು ಹುಳ ಕೂಡ ಬರ್ದಿರೇ ಇರುತ್ತೆ. ತುಂಬ ಕ್ಲೀನಾಗಿ ನೀಟಾಗಿ ಅಕ್ಕಿ ಅನ್ನೋದು ಇರುತ್ತೆ. ಈ ರೀತಿ ಟ್ರೈ ಮಾಡಿ ಪ್ಲೀಸ್. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂಥ ಎಲ್ಲ ಥರದ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನೀವು ಬೇಗ ನನ್ನ ವೀಡಿಯೋಸನ್ನು ನೋಡಬಹುದು. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿದ್ರಲ್ಲ ನನ್ನ ಚಾನಲ್ ವೀಡಿಯೋಸು ಮತ್ತು ನನ್ನ ಈಗ ಅಪ್ಲೋಡ್ ಮಾಡಿರುವಂತಹ ಟಿಪ್ಸು ಒಂದಾದರೂ ನಿಮಗೆ ಯೂಸ್ ಆಗುತ್ತಾ? ಯೂಸ್ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂಥ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ, ಸಪೋರ್ಟ್ ಮಾಡೋಕ್ಕೆ ಹೇಳಿ. ಆ್ಯಂಡ್ Thanks for watching and please subscribe to my channel. And ಇದೇ ರೀತಿ ನಾನು ಇನ್ನೂ ವೀಡಿಯೋಸನ್ನು ಅಪ್ಲೈ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ಅಲ್ಲಿವರೆಗೂ bye bye and thanks for watching and please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.